ಹೊಸ್ತಿಲಲ್ಲಿ ಚಿಂತನೆ ಮಾಡುವಾಗ ನಿಜವಾಗಿ ಚಿಂತನೆ ಮಾಡುವಂಥದ್ದೇನನ್ನು? ಲಕ್ಷ್ಮಿಯನ್ನು. ಯಾಕಂದರೆ ಒಬ್ಬೊಬ್ಬರಿಗೆ ಪೂಜೆ ಮಾಡುವುದಕ್ಕೆ ಒಂದೊಂದು ಪ್ರತೀಕ. ಅದರಲ್ಲಿ ವಿವಾಹಿತಳಾಗಿ ಮನೆಯಲ್ಲಿ ಧಾನ್ಯವನ್ನು ಚೆಲ್ಲಿಕೊಂಡು ಪ್ರವೇಶ ಮಾಡಿದಂತಹ ಗೃಹಿಣಿಗೆ ದಿವಸ ಪೂಜೆ ಮಾಡಲಿಕ್ಕೆ ದೇವರ ಶಾಲಗ್ರಾಮದ ಹಾಗೆ ಒಂದು ಪ್ರತಿಮೆ ಬೇಕಲ್ವಾ? ಅದು ಯಾವುದಂದ್ರೆ ಗೃಹ. ಗೃಹವೆಂಬ ಪ್ರತಿಮೆಯಲ್ಲಿ ಭಗವಂತನನ್ನು ಪೂಜಿಸುವುದು, ಪತಿ ಎಂಬ ಪ್ರತಿಮೆಯಲ್ಲಿ ಭಗವಂತನ ಪೂಜೆ ಅಂತ ಎರಡು ಪ್ರಧಾನವಾದ ವಿಧಾನವನ್ನು ಹೇಳಿದ್ದಾರೆ. ಗೃಹದಲ್ಲಿ ಪೂಜೆ ಮಾಡುವುದು ಹೇಗೆ? ಗೃಹದಲ್ಲಿ ಅಡಿಗೆ ಮನೆಗೆ ಹೋಗಿ ಮಂತ್ರಾಕ್ಷತೆ ಹಾಕುವುದು, ಇಲ್ಲಿ ಹಾಕುವುದು, ಅಲ್ಲಿ ಕುಂಕುಮ ಹಚ್ಚುವುದು ಅಂತಾದರೆ ಆಮೇಲೆ ಇವರಿಗೆ ಅಕ್ಷತೆಗೆ ಗೋಡೆಯನ್ನೇ ತೆಗೆದು ಹಚ್ಚಿಕೊಂಡು ಹೋಗ್ಲಿಕ್ಕೆ ಆಗ್ತದೆ. ಎಂದು ಅಲ್ಲೇ ಅಲ್ಲಲ್ಲಿ ಅಲ್ಲಲ್ಲಿ ಗೃಹವನ್ನು ಪೂಜೆ ಮಾಡಲಿಕ್ಕಿಲ್ಲ. ಗೃಹವನ್ನು ಪೂಜೆ ಮಾಡಲಿಕ್ಕೆ ಒಂದು ಸ್ಥಾನ, ಅದೇ ಹೊಸ್ತಿಲು. ಹೊಸ್ತಿಲು ಮನೆಯ ಹೊರಗೆ ಅಂತಾದರೆ ತುಳಸಿ ಕಟ್ಟೆ, ಮನೆಯ ಒಳಗೆ ಅಂತಾದರೆ ಹೊಸ್ತಿಲು ಅಂತ. ಈ ಹೊಸ್ತಿಲು ಅನ್ನೋದು ಇಡೀ ಗೃಹ ಪೂಜೆಗೆ ಇರತಕ್ಕಂಥ ಒಂದು ಪ್ರಧಾನ ಸ್ಥಾನ ಅಷ್ಟೇ. ಹೇಗೆ ದೇವರನ್ನು ಪೂಜೆ ಮಾಡುವುದಕ್ಕೆ ಪುಷ್ಪವನ್ನು ತೆಗೆದು ಹೃದಯದಲ್ಲಿ ಮಂತ್ರಾಕ್ಷತೆ ಹಾಕುವುದೆಲ್ಲ ವಿಧಾನ ಇದ್ದ ಹಾಗೆ ಗೃಹದ ಹೃದಯ ಅಂತ ಕರೆಸಿಕೊಂಡದ್ದು ಹೊಸ್ತಿಲು, ದ್ವಾರಲಕ್ಷ್ಮಿ ಅಂತ ಕರೀತೇವೆ. ಅಂದರೆ ಗೃಹಲಕ್ಷ್ಮಿಯನ್ನು ಆರಾಧಿಸುವುದಕ್ಕಿರುವ ಪ್ರದೇಶ. ಅಲ್ಲಿ ಲಕ್ಷ್ಮಿಯನ್ನು ಆರಾಧಿಸಬೇಕು ಅಂದರೆ ಲಕ್ಷ್ಮಿಯ ಪಂಚರೂಪಗಳನ್ನು ಚಿಂತಿಸಬೇಕು. ಪಂಚರೂಪ ಅಂದರೆ ಯಾವುದು? ಮಾಯಾ, ಜಯ, ಕೃತಿ, ಶಾಂತಿ ಮತ್ತು ಲಕ್ಷ್ಮಿ. ಅಂದರೆ ನಾರಾಯಣನ ಜೊತೆಗೆ ಲಕ್ಷ್ಮಿ, ಶಾಂತಿಪತಿ ಅನಿರುದ್ಧ, ಕೃತಿಪತಿ ಪ್ರದ್ಯುಮ್ನ, ಹಾಗೆ ಜಯಾಪತಿ ಸಂಕರ್ಷಣ, ಮಾಯಾಪತಿ ವಾಸುದೇವ. ಅಂದರೆ ಈ ಲಕ್ಷ್ಮೀದೇವಿಯ ಐದು ರೂಪಗಳನ್ನು ಚಿಂತಿಸಬೇಕು. ಲಕ್ಷ್ಮೀದೇವಿಯ ಐದು ರೂಪವನ್ನಷ್ಟೇ ಹೆಂಗಸರು ಪೂಜೆ ಮಾಡಿದರೆ ಲಕ್ಷ್ಮೀದೇವಿ ಇಷ್ಟಪಡುವುದಿಲ್ಲಂತೆ. ವಿಷ್ಣುನಾ ಸಹಿತಾಧ್ಯಾತ ಸಾಪಿ ತುಷ್ಟಿಂ ಪರಾಂ ವ್ರಜೇತ್ ಅಂತ. ನನ್ನ ಗಂಡನನ್ನು ಬಿಟ್ಟು ನನ್ನನ್ನೇ ಪೂಜೆ ಮಾಡ್ತೀಯಾ, ಮಾಡ್ತೇನೆ ನೋಡು ಅಂತ ಹೇಳ್ತಾಳೆ ಅವಳು. ಅದಕ್ಕೋಸ್ಕರ ಬರೀ ಮಾಯೆಯನ್ನು ಪೂಜೆ ಮಾಡುವ ಹಾಗಿಲ್ಲ, ಮಾಯಾಪತಿ ಅಂತ ಹೇಳಿ ವಾಸುದೇವನನ್ನು ಕರ್ಕೊಂಡು ಬರಬೇಕು. ಬರೀ ಜಯಾದೇವಿಯನ್ನು ಪೂಜಿಸುವ ಹಾಗಿಲ್ಲ, ಜಯಾಪತಿ ಅಂತೇಳಿ ಸಂಕರ್ಷಣ. ಹಾಗೆ ಲಕ್ಷ್ಮೀ ಪೂಜೆ ಮಾಡುವ ಹಾಗಿಲ್ಲ, ಲಕ್ಷ್ಮೀಪತಿ ಅಂತೇಳಿ ನಾರಾಯಣನನ್ನು ಪೂಜಿಸಬೇಕು. ಹಾಗಾಗಿ ಆ ಹೊಸ್ತಿಲಲ್ಲಿ ಲಕ್ಷ್ಮಿಯ ಪೂಜೆ ಮಾಡಬೇಕು. ಮನೆಯಲ್ಲಿ ಐದು ಜಾಗ ಇದೆ. ಒಂದು ಸಂತಾನ ಲಕ್ಷ್ಮಿಯ ಜಾಗ ಅಂದರೆ ತೊಟ್ಟಿಲು, ಅಂದರೆ ಮನೆಯಲ್ಲಿ ಪೂಜೆ ಮಾಡುವಾಗ ತೊಟ್ಟಿಲನ್ನು ಪೂಜೆ ಮಾಡಬೇಕು. ಗಜಲಕ್ಷ್ಮಿಯ ಜಾಗ ಎಲ್ರಿಗೂ ಗೊತ್ತೇ ಇದೆ. ಇನ್ನು ಧಾನ್ಯ ಲಕ್ಷ್ಮಿಯ ಜಾಗ ಅಂತಿದೆ. ಧಾನ್ಯ ಅಂದರೆ ಕಣಜ, ಮನೆಯಲ್ಲಿರ್ತಕ್ಕಂತಹ ಧಾನ್ಯ ಲಕ್ಷ್ಮಿಯ ಪೂಜೆ. ಈ ಎಲ್ಲ ಲಕ್ಷ್ಮಿಯ ಪೂಜೆ ಧನಲಕ್ಷ್ಮಿಯ ಪೂಜೆಯೂ ಆಗಬೇಕು, ಸೌಭಾಗ್ಯ ಲಕ್ಷ್ಮಿಯ ಪೂಜೆಯೂ ಆಗಬೇಕು. ಆ ಲಕ್ಷ್ಮಿಯನ್ನಷ್ಟನ್ನು ಹೊಸ್ತಿಲಲ್ಲಿ ಚಿಂತಿಸಿ ಪೂಜೆ ಮಾಡಬೇಕಾದ್ರೆ ಅದರ ಪತಿ ಸ್ವರೂಪವಾದ ಭಗವತ್ ಸ್ವರೂಪದ ಜೊತೆಗೆ ಪೂಜೆ ಮಾಡುವುದು ಅಂತ ಅಷ್ಟು ಆಂತರ್ಯ ಅದರದ್ದು.